ನನ್ನೆಲ್ಲ ಪ್ರೀತಿಯ ಸ್ನೇಹಿತರಿಗೂ ನಮಸ್ಕಾರ. ಸ್ನೇಹಿತರೆ, ಈಗಾಗಲೇ ನಿಮಗೆ ತಿಳಿದಿರುವಂತೆ ಈ ವರ್ಷದ ಮೊದಲ ಪುಷ್ಯ ಮಾಸದ ಏಕಾದಶಿಯನ್ನು vaikunta ekadashi ಎಂದು ನಾವು ಕರೆಯುತ್ತೇವೆ. ಅಷ್ಟೇ ಅಲ್ಲದೆ ಪಂಚಾಂಗದ ಪ್ರಕಾರ ಈ ಏಕಾದಶಿ ತಿಥಿಯು ಇದೇ ಜನವರಿ 9ನೇ ತಾರೀಕು ಗುರುವಾರ ಮಧ್ಯಾಹ್ನ 12:22ಕ್ಕೆ ಪ್ರಾರಂಭವಾಗಿ ಮರುದಿನ ಅಂದರೆ ಶುಕ್ರವಾರ ಬೆಳಗ್ಗೆ 10:19ಕ್ಕೆ ಮುಕ್ತಾಯವಾಗುತ್ತಿದೆ. ಸೂರ್ಯರಶ್ಮಿಯು ಭೂಮಿಯನ್ನು ಸ್ಪರ್ಶಿಸುವ ಸಂದರ್ಭದಲ್ಲಿ ಇದ್ದಂತಹ ತಿಥಿಯ ಲೆಕ್ಕದಂತೆ ನಾವು ವೈಕುಂಠ ಏಕಾದಶಿಯನ್ನು ಜನವರಿ 10ನೇ ತಾರೀಕಿನಂದು ಆಚರಿಸುತ್ತಿದ್ದೇವೆ. ನಾವು ಆಚರಿಸುವಂತಹ 24 ಏಕಾದಶಿಗಳಲ್ಲಿ ಈ ಏಕಾದಶಿ ತುಂಬಾನೇ ವಿಶೇಷವಾಗಿರ್ತಕ್ಕಂಥದ್ದು. ವಿಷ್ಣುವು ಗರುಡ ವಾಹನದ ಮೇಲೆ ಮುಕ್ಕೋಟಿ ದೇವತೆಗಳೊಂದಿಗೆ ಭೂಲೋಕಕ್ಕೆ ಬಂದು ಭಕ್ತರಿಗೆ ದರ್ಶನ ನೀಡುತ್ತಾನೆ. ಆದ್ದರಿಂದ ಈ ಏಕಾದಶಿಯನ್ನು ಮುಕ್ಕೋಟಿ ಏಕಾದಶಿ ಎಂದು ಕರೆಯುತ್ತೇವೆ. ಈ ಶುಭ ದಿನದಂದು ಸ್ವರ್ಗದ ಬಾಗಿಲು ಕೂಡ ತೆಗೆಯುತ್ತದೆ ಎಂಬ ನಂಬಿಕೆ ಇದೆ. vaikunta ekadashi ದಿನ ತಿರುಪತಿ ಮಾತ್ರವಲ್ಲದೆ ಹಲವು ದೇವಾಲಯಗಳಲ್ಲಿ ಉತ್ತರ ದ್ವಾರದ ಮೂಲಕ ಭಕ್ತರಿಗೆ ವಿಶೇಷ ದರ್ಶನದ ಸೌಲಭ್ಯವನ್ನು ಕೂಡ ಕಲ್ಪಿಸಲಾಗುತ್ತದೆ. ಈ ದಿನ ಉಪವಾಸವಿದ್ದು ಮಾಡುವ ಪೂಜೆಯು ಸಾವಿರಾರು ವರ್ಷಗಳ ತಪಸ್ಸಿನ ಫಲವನ್ನು ನೀಡುತ್ತದೆ ಎಂದು ಕೂಡ ಹೇಳಲಾಗುತ್ತದೆ. ಮನೆಯಲ್ಲಿ ನಾವು ಯಾವ ರೀತಿಯಾಗಿ ಪೂಜೆಯನ್ನು ಮಾಡಿಕೊಳ್ಬೇಕು ಅಂತ ನಾವು ನೋಡೋದಾಯಿತು ಅನ್ನೋದಾದರೆ, ಇವಾಗ ಧನುರ್ಮಾಸ ಇರುವ ಕಾರಣ ನಾವು ಬೆಳಗ್ಗೆಯಿಂದನೇ ಪೂಜೆಯನ್ನು ಪ್ರಾರಂಭವನ್ನು ಮಾಡ್ತೇವೆ. ಹಾಗೆ ನೀವು ಪೂಜೆ ಮಾಡಿಲ್ಲ ಅಂದರೂ ಕೂಡ ಅವತ್ತಿನ ದಿನ ಬೇಗನೆ ಏಕಾದಶಿಯ ತಿಥಿ ಕೂಡ ಮುಗಿಯೋ ಕಾರಣದಿಂದ ಬೆಳಗಿನ ಜಾವ ಬೇಗನೆ ಎದ್ಬಿಟ್ಟು ನಿಮಗೆ ಸಾಧ್ಯವಾಯಿತು ಅನ್ನೋದಾದರೆ 5 ಗಂಟೆಯಿಂದ 5:55ವರೆಗೆ ಬ್ರಾಹ್ಮಿ ಮುಹೂರ್ತ ಇರುತ್ತೆ. ಆ ಮುಹೂರ್ತದಲ್ಲಿ ನೀವು ಪೂಜೆಯನ್ನು ಮಾಡಿಕೊಳ್ಳಬಹುದು. ನಂತರವಾಗಿ ನೀವು ಎರಡನೇ ಮುಹೂರ್ತವಾಗಿ ನೋಡೋದಾದರೆ 7 ಗಂಟೆಯಿಂದ 9 ಗಂಟೆ ಒಳಗಾಗಿ ನೀವು ಪೂಜೆಯನ್ನು ಮಾಡಬಹುದು. ಹಾಗೆಯೇ ಅವತ್ತಿನ ದಿನ ಏಕಾದಶಿ ತಿಥಿಯು 10:19ಕ್ಕೆ ಮುಕ್ತಾಯವಾಗುವ ಕಾರಣ ಅಷ್ಟರೊಳಗೇನೆ ನೀವು ಪೂಜೆಯನ್ನು ಮಾಡಿಕೊಳ್ಳಿ. ಯಾವ ರೀತಿಯಾಗಿ ನಾವು ಪೂಜೆಯನ್ನು ಮಾಡುವುದು ಅಂತ ನೋಡೋದಾದರೆ, ವಿಷ್ಣುವಿನ ರೂಪಗಳು ಹಲವಾರು. ಅದರಲ್ಲಿ ನಾವು ಶ್ರೀನಿವಾಸ, ವಿಷ್ಣು ಹಾಗೆ ಕೃಷ್ಣನಿಗೆ ಸಂಬಂಧಿಸಿದಂತಹ ಫೋಟೋಗಳಿದ್ದಲ್ಲಿ ಯಾವುದಾದರೂ ಒಂದು ಫೋಟೋವನ್ನು ಇಟ್ಟು ನಾವು ಆರಾಧನೆಯನ್ನು ಮಾಡಬಹುದು. ಹಾಗೆಯೇ ಮೂರ್ತಿಗಳು, ಕೃಷ್ಣನ ಮೂರ್ತಿ, ಶ್ರೀನಿವಾಸನ ಮೂರ್ತಿ ಇದ್ದಲ್ಲಿ ಆ ಮೂರ್ತಿಗಳಿಗೆ ನಾವು ನೀರಿನಿಂದ ಅಭಿಷೇಕ, ಇಲ್ಲವಾದಲ್ಲಿ ಪಂಚಾಮೃತದಿಂದ ಅಭಿಷೇಕವನ್ನು ಮಾಡಬಹುದು. ಹಾಗೆ ಕುಂಕುಮಾರ್ಚನೆಯನ್ನು ಕೂಡ ಮಾಡಬಹುದು. ಇಲ್ಲವೇ ತುಳಸಿ ದಳದಿಂದ ವಿಷ್ಣುವಿನ ನಾಮ, ಕೃಷ್ಣನಾಮ, ಶ್ರೀನಿವಾಸ ವೆಂಕಟರಮಣನ ಶತನಾಮಾವಳಿಗಳನ್ನು ಹೇಳುತ್ತಾ ನಾವು ಪೂಜೆಯನ್ನು ಕೂಡ ಮಾಡಬಹುದು. ಇಲ್ಲವಾದಲ್ಲಿ ಓಂ ನಮೋ ಭಗವತೆ ವಾಸುದೇವಾಯ ನಮಃ, ಶ್ರೀಕೃಷ್ಣ ಗೋವಿಂದ ಹರೇ ಮುರಾರಿ, ಹೇ ನಾಥ ನಾರಾಯಣ ವಾಸುದೇವ, ಹರೇ ರಾಮ್ ಹರೇ ರಾಮ್ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ ಎಂದು ಕೂಡ ನಾವು ಪ್ರಾರ್ಥನೆಯನ್ನು ಮಾಡಬಹುದು. ಅಂದಿನ ದಿನ ಮರೆಯದೆ ದೇವರಿಗೆ ನಾವು ತುಳಸಿಯ ಅರ್ಪಣೆಯನ್ನು ಮಾಡಬೇಕು. ಹಾಗೆ ತುಳಸಿ ಮಾಲೆಯನ್ನು ಕೂಡ ನೀವು ಹಾಕಬಹುದು.
ಅಂದಿನ ದಿನ ನಾವು ಉಪವಾಸ ಮಾಡುವ ಕಾರಣದಿಂದ ಅನ್ನದಿಂದ ಮಾಡಿರುವಂತಹ ಯಾವುದೇ ಪದಾರ್ಥಗಳನ್ನು ನೈವೇದ್ಯವನ್ನಾಗಿ ಮಾಡಬಾರದು. ಬದಲಾಗಿ ನೀವು ಹಾಲು ಸಕ್ಕರೆ ಆಗಿರ್ಬೋದು, ಹಣ್ಣುಗಳಾಗಿರಬಹುದು, ರವಾ ಸಜ್ಜಿಗೆ ಪಾಯಸ ಆಗಿರಬಹುದು, ಹಾಗೆ ಶಾವಿಗೆ ಖೀರು, ಹಾಲಿನಿಂದ ಮಾಡಿರ್ತಕ್ಕಂತಹ ಪ್ರಸಾದಗಳು, ಪಂಚಾಮೃತವನ್ನು ನಾವು ನೈವೇದ್ಯವನ್ನಾಗಿ ಮಾಡಬಹುದು. ನಂತರ ಮಾರನೇ ದಿನ ಪಾರಾಯಣವನ್ನು ನಾವು ಮಾಡಬೇಕು. ಅಂದರೆ ಅಂದಿನ ದಿನ 8 ಗಂಟೆಯ ಒಳಗಾಗಿ ನಾವು ಉಪವಾಸವನ್ನು ತ್ಯಜಿಸಬೇಕು. ಆ ದಿನ ನಾವು ದೇವರಿಗೆ ಯಾವುದೇ ಸಿಹಿ ಪದಾರ್ಥವನ್ನಾದರೂ ನೈವೇದ್ಯವನ್ನಾಗಿ ಮಾಡಿ ಹಾಗೆ ಉಪವಾಸವನ್ನು ಕೊನೆಗೊಳಿಸಬಹುದು. ಈ ದಿನ ವಿಶೇಷವಾಗಿ ಶುಕ್ರವಾರ ಇರುವುದರಿಂದ ನೆಲ್ಲಿಕಾಯಿಯಲ್ಲಿ ವಿಷ್ಣು ದೇವರ ವಾಸಸ್ಥಾನವಿರುತ್ತದೆ. ಆದ್ದರಿಂದ ಲಕ್ಷ್ಮೀ ವಿಷ್ಣು ಇಬ್ಬರ ಆರಾಧನೆಯನ್ನು ಆ ದಿನ ಮಾಡಬಹುದು. ನೆಲ್ಲಿಕಾಯಿಯ ದೀಪಾರಾಧನೆ ಆಗಿರಬಹುದು, ಅಕ್ಕಿ ಹಿಟ್ಟಿನ ದೀಪಾರಾಧನೆ, ಇಲ್ಲದಿದ್ದಲ್ಲಿ ತುಪ್ಪದಿಂದ ದೀಪವನ್ನು ಅವತ್ತಿನ ದಿನ ಹಚ್ಚಿಡಿ. ಮಾರನೇ ದಿನ ಶನಿವಾರ ದ್ವಾದಶಿ ತಿಥಿ ಇರುವ ಕಾರಣದಿಂದ ಅಂದಿನ ದಿನ ನೀವು ಪೂಜಾ ವಿಸರ್ಜನೆಯನ್ನು ಮಾಡಬಹುದು. ಹಾಗೆ ಈ ದಿನ ಏಕಾದಶಿ ಎಂದು ಉಪವಾಸವನ್ನು ನಾವು ಏಕೆ ಮಾಡಬೇಕು ಅನ್ನೋದಾದರೆ, ಇವತ್ತು ವಿಷ್ಣು ದೇವರನ್ನು ಆರಾಧಿಸುವಂತಹ ದಿನ. ಏಕಾದಶಿ ಉಪವಾಸವು ಅತ್ಯಂತ ಫಲಪ್ರದ ಉಪವಾಸಗಳಲ್ಲಿ ಒಂದು. ಉಪವಾಸ ವ್ರತ ಆಚರಿಸುವುದರಿಂದ ಮನೆ ಮನದಲ್ಲಿ ಶಾಂತಿ, ಸಾಮರಸ್ಯ ಹಾಗೂ ಸಮೃದ್ಧಿ ಕೂಡ ನೆಲೆಸುತ್ತದೆ. ಏಕಾದಶಿ ಉಪವಾಸದ ಮಹತ್ವವನ್ನು ವಿಷ್ಣು ಯುಧಿಷ್ಠಿರನಿಗೆ ಹೇಳಿದರು. ನಿಜವಾದ ನಿಷ್ಠೆಯುಳ್ಳವರು, ಭಗವಂತನ ಆರಾಧಕರು ಈ ದಿನ ಆತ್ಮಶುದ್ಧ ಮಾಡಿಕೊಳ್ಳಲು ಹಾಗೂ ಮೋಕ್ಷವನ್ನು ಪಡೆಯಲು ಈ ದಿನವನ್ನು ಆಚರಿಸಬೇಕು. ಒಂದು ಚಿಕ್ಕ ಕಥೆಯ ಬಗ್ಗೆ ನಾವು ತಿಳಿಯುವುದಾದರೆ, ಅಸುರನಾದಂತಹ ಮುರನು ದೇವಲೋಕಕ್ಕೆ ಮುತ್ತಿಗೆಯನ್ನು ಹಾಕಿ ಅಲ್ಲಿ ರಾಜಭಾರ ಮಾಡಲಾರಂಭಿಸಿದನು. ಆತನ ಕಾರ್ಯಭಾರದಿಂದ ಬೇಸತ್ತಂತಹ ದೇವತೆಗಳು ಅಲ್ಲಿಂದ ಓಡಿ ಹೋಗಿ ವಿಷ್ಣುವಿನ ಬಳಿ ಅಭಯವನ್ನು ಬೇಡುತ್ತಾರೆ. ಮುರನನ್ನು ಹೇಗಾದರೂ ಮಾಡಿ ಸ್ವರ್ಗದಿಂದ ಓಡಿಸಬೇಕೆಂದು ದೇವತೆಗಳು ವಿಷ್ಣುವಿನ ಬಳಿ ಪ್ರಾರ್ಥಿಸಿದಾಗ ಅದಕ್ಕೊಪ್ಪಿದ ಶ್ರೀ ವಿಷ್ಣುವು ಮುರನೊಂದಿಗೆ 1000 ಆಕಾಶ ವರ್ಷಗಳ ಕಾಲ ಯುದ್ಧ ನಡೆಸಿದರು ಎಂದು ಚರಿತ್ರೆ ಹೇಳುತ್ತದೆ. ಅಸುರ ಮುರನನ್ನು ಸೋಲಿಸುವುದು ಅಷ್ಟು ಸುಲಭವಲ್ಲ ಎಂದರಿತ ವಿಷ್ಣುವು ಬದರಿಯಾಶ್ರಮಕ್ಕೆ ಹೋಗಿ ವಿಶ್ರಾಂತಿ ಪಡೆಯಲು ಗುಹೆಯನ್ನು ಪ್ರವೇಶಿಸಿ ಅಲ್ಲಿ ನಿದ್ರಿಸುತ್ತಾರೆ. ವಿಷ್ಣುವು ನಿದ್ರಿಸುತ್ತಿರುವುದನ್ನು ನೋಡಿದಂತಹ ಮುರನು ವಿಷ್ಣುವನ್ನು ಕೊಲ್ಲಲು ಇದೇ ಸರಿಯಾದ ಸಮಯ ಎಂದು ಭಾವಿಸಿ ಆಕ್ರಮಣ ಮಾಡಲು ಯತ್ನಿಸುತ್ತಾನೆ. ಆದರೆ ಇದಕ್ಕಿದ್ದಂತೆ ವಿಷ್ಣುವಿನ ದೇಹದಿಂದ ಒಂದು ಸಣ್ಣ ಹುಡುಗಿ ಉದ್ಭವವಾಗಿ ಮುರನನ್ನು ಕೊಲ್ಲುತ್ತಾಳೆ. ಆ ಹುಡುಗಿ ಬೇರಾರೂ ಆಗಿರದೆ ಮಹಾಶಕ್ತಿಯಾಗಿದ್ದರು. ಕ್ಷೀಣಿಸುತ್ತಿರುವ ಚಂದ್ರನ 11ನೇ ದಿನ ಏಕಾದಶಿಯಲ್ಲಿ ಕಾಣಿಸಿಕೊಂಡಿದ್ದರಿಂದ ಭಗವಾನ್ ವಿಷ್ಣು ಆ ಹುಡುಗಿಗೆ ಏಕಾದಶಿ ಎಂದು ಹೆಸರಿಟ್ಟರು. ಹುಡುಗಿಯ ಸಾಹಸದಿಂದ ಸುಪ್ರೀತನಾದ ವಿಷ್ಣುವು ಏಕಾದಶಿ ಎಂದು ಉಪವಾಸ ಮಾಡುವವರು ತಮ್ಮ ಎಲ್ಲ ಪಾಪ ಹಾಗೂ ಜನ್ಮ ದೋಷಗಳಿಂದ ಮುಕ್ತಿ ಹೊಂದುತ್ತಾರೆ ಎಂದು ವರ ನೀಡುತ್ತಾರೆ. ಆದ್ದರಿಂದ ಉಪವಾಸ ಮಾಡುವಂತಹದ್ದು ತುಂಬ ಶ್ರೇಷ್ಠ. ಆದರೆ ಯಾವ ರೀತಿ ಉಪವಾಸವನ್ನು ಮಾಡಬೇಕು ಅಂತ ನಾವು ನೋಡೋದಾದರೆ, ಕೇವಲ ಈ ದಿನ ಬರೀ ನೀರಿನಿಂದ ಕೂಡ ನಿರ್ಜಲ ಉಪವಾಸವನ್ನು ಕೂಡ ಮಾಡ್ತಾರೆ. ಆದರೆ ನಮಗೆ ನೀರಿನಿಂದ ಉಪವಾಸವನ್ನು ಮಾಡುವಂಥದ್ದು ಆಗೋದಿಲ್ಲ, ನೀರನ್ನು ಬಿಟ್ಟು. ಹಾಗಾಗಿ ನೀರು ಕುಡಿದು ಉಪವಾಸವನ್ನು ಮಾಡಬಹುದು. ಹಣ್ಣಿನ ರಸಗಳನ್ನು ಬಳಸಿಕೊಂಡು ಉಪವಾಸ ಮಾಡಬಹುದು. ಆ ದಿನ ಹಣ್ಣುಗಳನ್ನು ತಿಂದು ಹಾಲು ಹಾಗೂ ಟೀ, ಕಾಫಿಯನ್ನು ಕೂಡ ನಾವು ಕುಡಿಬಹುದು. ಅದರೊಂದಿಗೆ ದೇವರ ನೈವೇದ್ಯಕ್ಕಾಗಿ ಮಾಡಿರ್ತಕ್ಕಂತಹ ಹಾಲಿನಿಂದ ಮಾಡಿದಂತಹ ಪದಾರ್ಥಗಳಾಗಿರ್ಬೋದು, ರವಾ ಪದಾರ್ಥ ಆಗಿರಬಹುದು, ಈರುಳ್ಳಿ ಬೆಳ್ಳುಳ್ಳಿಯನ್ನು ರವಾ ಉಪ್ಪಿಟ್ಟನ್ನು ಕೂಡ ನಾವು ಮಾಡಿಕೊಂಡು ತಿನ್ನಬಹುದು. ಹೆಚ್ಚಾಗಿ ಬೇಯಿಸಿದಂತಹ ಕರಿದಂತಹ ಪದಾರ್ಥಗಳನ್ನು ನಾವು ಈ ದಿನ ತಿನ್ನಬಾರ್ದು. ಹಾಗೆ ಕಾಳುಗಳನ್ನು ಬಳಸಿಕೊಂಡು ಮಾಡಿರತಕ್ಕಂತಹ ಆಹಾರವನ್ನು ಕೂಡ ನಾವು ಸೇವನೆ ಮಾಡಬಾರದು. ಗೋಧಿ ಹಿಟ್ಟು, ಜೋಳದ ಹಿಟ್ಟು, ರಾಗಿ ಹಿಟ್ಟು ಈ ಥರ ಧಾನ್ಯಗಳನ್ನು ಬಳಕೆ ಮಾಡಿಕೊಂಡು ಮಾಡಿರ್ತಕ್ಕಂತಹ ತಿಂಡಿಗಳನ್ನು ಕೂಡ ತಿನ್ನಬಾರದು. ಈರುಳ್ಳಿ ಬೆಳ್ಳುಳ್ಳಿಯ ಬಳಕೆಯನ್ನು ಕೂಡ ನಾವು ಮಾಡಬಾರದು. ಮಾಂಸಾಹಾರವನ್ನು ಕೂಡ ಈ ದಿನ ಸೇವನೆ ಮಾಡಬಾರದು. ಆದಷ್ಟು ಸ್ನೇಹಿತರೆ, ನಿಮಗೆ ಯಾವ ರೀತಿಯಿಂದ ಉಪವಾಸ ಮಾಡಲಿಕ್ಕೆ ಸಾಧ್ಯ ಆ ರೀತಿಯಿಂದ ನೀವು ಉಪವಾಸವನ್ನು ಮಾಡಿ. ಇದೇ ರೀತಿಯಾಗಿ ಉಪವಾಸ ಮಾಡಬೇಕು ಅನ್ನುವಂತಹ ಒಂದು ಪೂರ್ಣ ನಿಯಮವಿಲ್ಲ. ಕಾರಣ ಆರೋಗ್ಯದ ಸ್ಥಿತಿ ಚೆನ್ನಾಗಿದ್ದರೆ ಮಾತ್ರ ನಾವು ದೇವರ ಆರಾಧನೆ ಮಾಡಬಹುದು. ಯಾವುದೇ ವ್ರತಾಚರಣೆಯನ್ನಾಗಲಿ ಮಾಡುವಂತಹ ಮನಸ್ಸು ಮತ್ತು ಭಕ್ತಿ ಮುಖ್ಯವಾಗಿರುತ್ತೆ. ಮಾರನೇ ದಿನ ನೀವು ಯಾವುದೇ ರೀತಿಯಾಗಿರ್ತಕ್ಕಂತಹ ಆಹಾರವನ್ನು ಮಾಡಿಕೊಂಡು ಸೇವನೆಯನ್ನು ಮಾಡಬಹುದು. ಎಲ್ಲರಿಗೂ ಧನ್ಯವಾದಗಳು.